ಸ್ನೇಹಿತರೆ, ನಾನು ಯಾವಾಗೋ ಚಿಕ್ಕ ಮಗು ಇದ್ದಾಗ ಬಂಡಿಯಲ್ಲಿ ಹೋಗಿದ್ದು, ಇವಾಗ ಬಂಡಿ ಓಡಿಸ್ತಾ ಇದ್ದೀನಿ. ಏನು ಹಂಗೋಗ್ತೈತೆ ಗಾಚಾರ?
ಏನಿಲ್ಲ.
ಹಾಂ, ಅಯ್ ರೇ ರೇ, ಹಾಂ, ಏನೋ ಒಂಥರ ತುಂಬ ಚೆನ್ನಾಗಿದೆ ಫೀಲು. ಈ ಹಿಂಗೋಗ್ತೈತೆ, ಇದನ್ನ ಎಳಿಬೇಕಾಗ.
ಅಣ್ಣ.
ಹಾ,
ಅಣ್ಣ, ಹಂಗೆ ಪೇಸಣ್ಣ ವಿಡಿಯೋ.
ಸೂಪರ್ ಸೂಪರ್ ಅಪ್ಪ.
ಜೈ ಹಳ್ಳಿಕಾರ್.
ಏನೋ ಒಂಥರ ಖುಷಿ ಐತೆ ಎತ್ತು ಬಂಡಿ ಓಡಿಸೋದು.
ಜೈ ಹಳ್ಳಿಕಾರ್ ಸಂತೋಷ ಅಣ್ಣಕ್ಕೆ.
ಜೈ ಹಳ್ಳಿಕಾರ್. ಹಾ, ಹಿಂಗೆ ಹಿಂಗೆ ಹೇಳ್ಕೊಂಡು
ಎಲ್ರು ಕಾರು ಪಾರು ಅನ್ಕೊಂಡು ಹೋಗ್ತಾರೆ. ನಮ್ಮ ಸಂತೋಷ ನೋಡ್ಕೊಂಡು ನಾವು ಇವತ್ತು ಸಪ್ಲಮ್ಮನ ಜಾತ್ರೆನಲ್ಲಿ ಒಂದು ಎತ್ತಿನ ಗಾಡಿನಲ್ಲಿ ಹೋಗೋ ಅನುಕೂಲ ಮಾಡ್ಕೊಟ್ಟಿರೋದು ನಮ್ಮ ಸಂತೋಷ್ ಅಣ್ಣವರು, ನಮ್ಮ ಸೀನಣ್ಣವರು.
ಸೀನಣ್ಣವರು.
ಸೀನಣ್ಣವ್ರಿಗೆ
ದಯವಿಟ್ಟು ಎಲ್ಲರೂ ಸಪ್ಲಂ ಜಾತ್ರೆಯಲ್ಲಿ ಹಳ್ಳಿಕಾರ ಎತ್ತುಗಳು ತಗೊಂಡ್ ಬಂದಿರೋರು ಪ್ರತಿಯೊಬ್ರು ಸಂತೋಷ್ ಅವ್ರಿಗೆ ವೋಟ್ ಮಾಡ್ರಿ ಅಂತ ಕೇಳ್ಕೊಂತ ಜೈ ಹಳ್ಳಿಕಾರ್.
ಸಂತೋಷ ಅಣ್ಣಂಗೆ ವೋಟ್ ಮಾಡಬೇಕು. ಏ ಸಂತೋಷ್.
ದಯವಿಟ್ಟು ನಮ್ಮ ಹಳ್ಳಿಕಾರ ಒಡೆಯ ವರ್ತೂರ್ ಸಂತೋಷ್ ಎಲ್ಲರೂ ವೋಟ್ ಮಾಡ್ರಿ ಅಂತ ಕೇಳ್ಕೊಂತೀವಿ. ಜೈ ಹಳ್ಳಿಕಾರ್, ಜೈ ವರ್ತೂರ್ ಸಂತೋಷ್.
ಹಾಯ್ ಸರ್,
ನಮಸ್ಕಾರ ಮಹೇಶ್ ಅವರೇ.
ಏನು ಸಪ್ಲಾಮನ್ ಜಾತ್ರೆಗೆ ಬಂದಿದ್ದೀರಾ, ಏನು ವಿಶೇಷತೆ ಸರ್?
ಇಲ್ಲ, ನಾವು ವರ್ಷ ವರ್ಷನೂ ಬರ್ತೀರಿ, ಒಂದು ಎರಡು ಮೂರು ಟೈಮ್ ಹತ್ರ ಅಲ್ವಾ ನಮ್ಗೆ ಹೊಸಕೋಟೆಗೆ ಇಲ್ಲಿಗೆ ಹದಿನೈದು ಕಿಲೋಮೀಟ್ರು. ಹಂಗಾಗಿ ವರ್ಷ ವರ್ಷನೂ ಬರ್ತಾ ಇದ್ರಿ. ಅದೇ ಥರ ಈ ಸತಿನೂ ನಾವು ನಮ್ಮ ಸ್ನೇಹಿತರು ನಮ್ಮ ರಘು ಎಲ್ಲ ಬಂದಿದ್ದೀರಿ. ಇವರು ಇಲ್ಲಿ ಹಸುಗಳು ಕಟ್ಟಿರೋರು ಎಲ್ಲ ನಮ್ಮ ಕ್ಲಾಸ್ಮೇಟ್ ಅವರೆಲ್ಲ ಹೊಸಕೋಟೆ ಆಜು ಬಾಜು ಇರೋರೇನೆ. ಇವ್ರು ನಾರಾಯಣ ಸ್ವಾಮಿ ಅಂದ್ಬಿಟ್ಟು ನಮ್ಮ ಹೊಸಕೋಟೆ ಪಕ್ಕದಲ್ಲೇನೆ ಇವರು. ಇವರು ವೆಂಕಟಸೋಮಣ್ಣ ಅಂದ್ಬಿಟ್ಟು ಎಲ್ಲ ಕನ್ನೂರಳ್ಳಿಯವರು, ಇವರು ಹೊಸಕೋಟೆಯವರು. ಹಾಂ, ಅದಕ್ಕೆ ಇಲ್ಲಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ರಿ. ಇದು ಜಾತ್ರೆ ಆಗೋದೆಲ್ಲನೂ ಹಳ್ಳಿಕಾರು ಹಸುಗಳೇ ಬರೋದು. ಇದು ಹೆಸರು ಹಳ್ಳಿಕಾರ ಅನ್ನೋದು ಗೊತ್ತಿಲ್ಲ ಜನಗಳಿಗಂದು ಅಷ್ಟೊಂದು ಜನಕ್ಕೆ. ಆ ಸಂತೋಷ್ ಅವರು ಅದನ್ನ ಹೇಳ್ಕೊಂಡು ಹಳ್ಳಿಕಾರ ಇದು ಮಾಡಿದ್ಮೇಲೆ ನಮಗೂ ಗೊತ್ತಾಗಿದ್ದು ಇದ್ರ ಜಾತಿ ಹೆಸರು ಹಳ್ಳಿಕಾರ ಅಂತ. ಇವ್ರಿಗೆಲ್ಲ ಗೊತ್ತಿರ್ತೈತೆ, ಇವರು ಸಾಕಿರೋರಲ್ವಾ, ನಾವು ಅದ್ರ ಟಚ್ ಇಲ್ದಿರೋದ್ರಿಂದ ಅಷ್ಟೊಂದು ಜನಕ್ಕೆ ಗೊತ್ತಿರಲಿಲ್ಲ. ಆಮೇಲೆ ಸಂತೋಷು ಸ್ವಲ್ಪ ಪಬ್ಲಿಸಿಟಿ ಮಾಡಿದ ಮೇಲೇ ಹಳ್ಳಿಕಾರ್ ಬ್ರೀಡ್ ಅಂದ್ಬಿಟ್ಟು ಈ ಹಸುಗಳ ಬಗ್ಗೆ ಗೊತ್ತಾಗಿದ್ದು.
ಈಗ ಏನು ಕೆಲವೇ ದಿನಗಳಿದಾವೆ, ಇನ್ನು ಮೂರ್ನಾಲ್ಕು ದಿನ ಇದೆ ಗ್ರ್ಯಾಂಡ್ ಫಿನಾಲೆ Bigg Boss.
ಬಿಗ್ ಬಾಸಾ?
ಹೌದು.
ಓಕೆ, ಹಾಂ ಹಾಂ ಹಾಂ. ಮಹೇಶ್ ಅವರೇನೋ ವರ್ತೂರ್ ಸಂತೋಷ್ ಅವರು ಇವಾಗ ನೋಡಿ, ನೀವು ನೋಡ್ದಂಗೆನೆ ಸ್ಟಾರ್ಟಿಂಗಿಂದ ಯಾವ ಥರ ಇದ್ದಾರೋ ಅದೇ ಥರ ಅವರೇ ಒಳಗಡೆ. ಈಗ ಈಗ ಎಂಡಿಂಗ್ ಟೈಮಲ್ಲೂ ಅದೇ ಥರ ಅವರೇ. ಅಲ್ಲಿನ ಉಳಿದವ್ರು ನಾಲ್ಕೈದು ಜನ ಅವರೇ. ಆ ಬಣ್ಣಗಳು ಹೆಂಗೆ ಚೇಂಜ್ ಮಾಡ್ತಾರೆ ನೋಡಿ. ಸ್ಟಾರ್ಟಿಂಗಲ್ಲಿ ಹೆಂಗಿದ್ರು, ಇವಾಗ ಹತ್ರ ಹತ್ರಕ್ಕೆ ಬರತ್ತ ಹತ್ರ ಹತ್ರ ಫಿನಾಲೆ ಬರೋ ಹತ್ರ ಟೈಮ್ ಬಂತು. ಇವಾಗ ಯಾವ್ಯಾವ ಥರ ಆಡ್ತಾರೆ. ಸೈಲೆಂಟಾಗಿರೋರು ಸ್ವಲ್ಪ ರಿಚ್ಗೆದ್ದವ್ರೆ, ಸ್ವಲ್ಪ ಫಸ್ಟಿಂದ ಓವರಾಗಿ ಮಾಡ್ಕೊಂಡು ಬಂದಿರೋರು ಇವಾಗ ಸ್ವಲ್ಪ ಸೈಲೆಂಟ್ ಆಗವ್ರೆ. ಏನೇನು ನಾಟಕಗಳು ಗೊತ್ತಿಲ್ಲ. ನಮ್ಮ ಸಂತೋಷ್ ಅವ್ರು ಮಾತ್ರ ಸ್ಟಾರ್ಟಿಂಗಿಂದ ಏನಿದ್ದಾರೋ ಒಳಗಡೆ ಅದೇ ಥರ ಇರ್ತಾರೆ.
ಡ್ರೋನ್ ಪ್ರತಾಪ್ ಅವರು ಯಾವತ್ತೂ ಇಲ್ದಿತ್ತು.
ಕುರುಕ್ಷೇತ್ರ ಥರ ಒಂಥರ ಇದು ಮಾಡೋದು.
ಹೌದಪ್ಪ, ಅವನು ಒಂದು ಅರವತ್ತು ಎಪ್ಪತ್ತು ದಿನವರೆಗೂ ನಿದ್ದೆ ಮಾಡ್ಕೊಂಡಿರ್ತಾ ಇದ್ದ. ಆಮೇಲೆ ಡ್ಯಾನ್ಸ್ ಮಾಡೋದೇನು ಏನೇನೋ ಮಾಡ್ತಾನಪ್ಪ, ಅವನದೇನೋ ಗೊತ್ತಿಲ್ಲ. ಎದ್ಬಿಟ್ಟು ಐದುವರೆಗೆ, ಅದು ಬೆಳಗ್ಗೆ ಏಳುವರೆಗೆ ಎಂಟು ಗಂಟೆಗೆ ಇದಾಗ್ತಾರಲ್ಲ ಹಾಡುಗಳು, ಆವಾಗ
ಏಳುವರೆಗಲ್ಲ, ಎರಡು ಗಂಟೆಗೆ.
ಯಾವಾಗ ಎರಡು ಗಂಟೆ?
ಅವ್ರು ಎದ್ದೊಳೋದೇ ಒಂದು ಗಂಟೆ ಎರಡು ಗಂಟೆ.
ಏ ಎಂಟು ಗಂಟೆ ಒಂಬತ್ತು ಗಂಟೆ ಮುಚ್ಚು ನೀನು.
ಹಾಂ,
ಅಲ್ಲಿ ಅಲಾರಮ್ ಬೇರೆ ಇಕ್ಕಿಲ್ಲಂತೆ, ಟೈಮ್ ಗೊತ್ತಾಗಲ್ಲ. ರಾತ್ರಿ ಅವ್ರು ಊಟ ಮಾಡ್ಕೊಂಡು ತಿನ್ನೋದು ಎರಡು ಗಂಟೆ ಮೂರು ಗಂಟೆ.
ಟೈಮಿಂಗ್ಸ್ ಇಲ್ಲ, ಡೇಟ್ ಇಲ್ಲ.
ಹ್ಞೂ ಎಲ್ಲ ಇಲ್ಲಿ ಇರೋರೆಲ್ಲ ಸಂತೋಷ್ಗೆ ತಾನೇ ಸಪೋರ್ಟು. ಸೂಪರ್.
ವಿನಯ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಸರ್
ಇಲ್ಲ, ನಾನೇನು ಅವ್ರ ಬಗ್ಗೆ ಹೇಳಲ್ಲ. ಒಂದು ಸತಿ ಹಂಗೆ ನಮ್ಮ ಚಾನಲಲ್ಲಿ ಹೇಳ್ಬಿಟ್ಟು ಏನೋ ದೊಡ್ಡ ಇದು ಮಾಡಿಬಿಟ್ಟಿದ್ರು, ಟ್ರೋಲ್ ಮಾಡಿಬಿಟ್ಟಿದ್ರು. ಸುಮ್ಮನೆ ಯಾಕೆ ಏನು ಕೇಳೋದು, ಎಲ್ಲ ನೋಡ್ತಾವ್ರಲ್ಲ ಜನಗಳು, ನೋಡ್ತಾವ್ರಲ್ಲ
ಹೇಳಿ ಸರ್.
ಇಲ್ಲ, ನಮ್ಮ ವರ್ತೂರ್ ಸಂತೋಷ್.
ಯಾರ್ಯಾರು ಏನೇನೋ ಕಿತ್ಲಾಡ್ಕೊಂಡವ್ರೆ. ಏನು ಆಯಮ್ಮನ ಪ್ರಾಬ್ಲಮ್ ಗೊತ್ತಿಲ್ಲ, ಅವ್ರ ಪ್ರಾಬ್ಲಮ್ ಗೊತ್ತಿಲ್ಲ. ಅಲ್ಲಿ ನಾವು ಬಿಗ್ ಬಾಸಲ್ಲಿ ತೋರಿಸೋದು ಒಂದೂವರೆ ಅವರೇ, ಅವ್ರು ಇಪ್ಪತ್ನಾಲ್ಕು ಅವರ್ ಮಲಗಿರ್ತಾರಲ್ಲ ಮನೆಯಲ್ಲಿ.
ಮಲಗಿರಲ್ಲ
ಅಲ್ಲ ಸಾರಿ, ನಾಲ್ಕು ಅವರು ಜೊತೇಲಿ ಇರ್ತಾರಲ್ಲ ಅವರು. ನಮ್ಗೆ ತೋರ್ಸೋದು ಒಂದೂವರೆ ಅವರೇ ಅವರು ಟಿ ವಿಯಲ್ಲಿ ಏನೇನು ನಡೆದಿರ್ತೈತೋ ಏನೇನೋ.
ಏನೋ ಆತಿಮ ಅದೊಂದು.
ವರ್ತೂರ್ ಸಂತೋಷಣ್ಣ ಯಾಕೆ ಗೆಲ್ಬೇಕು ಅಂತ ಹೇಳಿದ್ರೆ, ಬೇರೆಯವ್ರು ಯಾಕೆ ಗೆಲ್ಬೇಕು? ನಮ್ಮ ಕಡೆಯಿಂದ ಹೋಗಿರೋರು ಗೆಲ್ಬೇಕನ್ನೋದು ಆಸೆ. ಒಳ್ಳೆ ಮನುಷ್ಯ. ಈಗ ನಮ್ಮ ಕರ್ನಾಟಕ ಜನತೆ ಕಂಡಂತೆಯೇ ಅವನು ಒಳ್ಳೆ ಮನುಷ್ಯನಂತ ಎಲ್ಲರಿಗೂ ಗೊತ್ತು. ಅಲ್ಲಿ ಒಳಗಡೆ ಸ್ಟಾರ್ಟಿಂಗಿಂದ ಡೇ ಒನ್ನಿಂದ ಹಿಡಿದು ಇಲ್ಲಿವರೆಗೂ, ಇವತ್ತವರೆಗೂ, ಈ ಕ್ಷಣವರೆಗೂ ಏನಾದರೂ ಅವನು ಬ್ಯಾಡ್ ಥರ ಒಂಥರ ಇವನು ಸೈ ಥೂ ಸಂತೋಷನ ಅನ್ನೋ ಥರ ಏನಾದರೂ ನಡ್ಕೊಂಡವ್ರ? ಬೇರೆಯವ್ರು ಎಲ್ಲರೂ ನಡ್ಕೊಂಡವ್ರೆ ತಾನೆ. ಎಲ್ಲರೂ ಜಗಳಗಳಾಡೋದು, ಕಿತ್ಲಾಡೋದು, ಆ ಥರ ಒಂಚೂರು ಏನಾದರೂ ನಮ್ಮ ಸಂತೋಷದಿಂದ ಏನಾದರೂ ಕಾಣಿಸ್ತಾ? ಅದಕ್ಕೆ ಸಂತೋಷ ಗೆಲ್ಬೇಕು ಅನ್ನೋದು ನಮ್ಗೆ ಆಸೆ. ಬರೂ ಟಾಸ್ಕ್ಗಳಾಡಿ ಅದ್ರಲ್ಲಿ ಗೆದ್ಬಿಟ್ಟು ಗೆಲ್ಬೇಕು ಅನ್ನೋದಲ್ಲ, ಒಳ್ಳೆತನ, ಒಳ್ಳೆ ಮನ್ಸಿರ್ಬೇಕು. ಬಿಗ್ ಬಾಸ್ಗೆ ಹೋಗೋವ್ರಿಗೆ ಜನಕ್ಕೆ ಇಷ್ಟ ಆಗ್ಬೇಕು. ಅವರು ಬರೀ ಅಲ್ಲಿ ಗೆದ್ಬಿಟ್ಟು ತಾಕತ್ ತೋರ್ಸೋದು, ಬಲ ತೋರ್ಸೋದು, ನಾನು ಭುಜ ನೋಡು, ನಾನು ಬಾಡಿ ಬಿಲ್ಡ್ರು, ನಾನು ಜಿಮ್ ಮಾಡ್ತೀನಿ ಅನ್ನೋದಲ್ಲ. ಬುದ್ಧಿಯಲ್ಲಿ ಇರಬೇಕು, ಒಳ್ಳೆತನದಲ್ಲಿ ಇರಬೇಕು. ಅಂಥವ್ರು ಗೆಲ್ಬೇಕು ಅನ್ನೋದು ನಮ್ಮ ಆಸೆ. ಕರ್ನಾಟಕ ಜನತೆಗೆ ದಯವಿಟ್ಟು ನಾವು ಕೇಳ್ಕೊಳೋದಿಷ್ಟೇನೆ, ಒಬ್ಬರು ಕಡೆಯಿಂದ ತೊಂಬತ್ತೊಂಬತ್ತು ಓಟ್ ಹಾಕ್ಬೋದಂತೆ ಒಂದು ವೀಕಿಗೆ. ದಯವಿಟ್ಟು ಆದಷ್ಟು ನಮ್ಮ ವರ್ತೂರು ಸಂತೋಷ್ಗೆ ಪ್ರತಿಯೊಬ್ಬರೂ ತೊಂಬತ್ತೊಂಬತ್ತು ಓಟ್ ಮಾಡಲಿ ಅಂತ ನಾವು ಕೇಳ್ಕೊಳ್ತೀವಿ. ಪ್ರತಿಯೊಬ್ಬರು ಆದಷ್ಟು ನಮ್ಮ ಹಳ್ಳಿ ಜನತೆನೇ ಅವನು ಇಷ್ಟಪಡೋದು. ಟೌನಲ್ಲಿ ಸಿಟಿಯಲ್ಲೋ ಏನೋ ಗೊತ್ತಿಲ್ಲ, ಅಲ್ಲೂ ಇಷ್ಟಪಡ್ತಾರೆ. ಹಳ್ಳಿಗಳವ್ರು ಮಾತ್ರ ದಯವಿಟ್ಟು ಬಿಟ್ಕೊಡ್ಬೇಡ್ರಿ ಸಂತೋಷಿನ. ಹಳ್ಳಿ ಕಡೆಯಿಂದ, ರೈತನ ಕಡೆಯಿಂದ ಹೋಗಿರೋದಂತ ದಯವಿಟ್ಟು ಅವ್ನಿಗೆ ತೊಂಬತ್ತೊಂಬತ್ತು ಓಟ್ ಹಾಕ್ರಿ. ಸುಮಾರು ಲಕ್ಷ ಕೋಟಿಗಳ್ಗಟ್ಲೆ ಓಟ್ ಬರಬೇಕು. ಆ ಥರ ಓಟ್ ಕೊಡಿಸಿ ಅವನ್ನ ಗೆಲ್ಸ್ಕೊಂಡು ಬರೋಣ ಅಂತ ನಾನು ಕೇಳ್ಕೊಳ್ತೀನಿ.
ಅಲ್ಲ, ನಿಮ್ಗೆ ಹಳ್ಳಿಕಾರ್ ಬಗ್ಗೆ ಏನು ಗೊತ್ತು? ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ, ಏನೇನು ಮಾಡಿದ್ದೀರಾ, ಏನೇನು ಗೊತ್ತು ಹೇಳ್ರಿ.
ನನಗೆ ಬುದ್ಧಿ ಬಂದಾಗಿದ್ದ ಒಂದು ಏಯ್ ಅಣ್ಣ ಬೇಡ ಬಿಡೋಣ, ಇಲ್ಲ ಇಲ್ಲ ಬೇಡ ಬಿಡು.
ನೀನು ಬುದ್ಧಿನೇ ಬಂದಿಲ್ಲ, ಇನ್ನೂ ಕ್ಲೀನಾಗಿ ಹೇಳು, ಇದು ವಿಚಾರ ಹೇಳು.
ಅಬ್ಬಾ, ಏನು ಗೊತ್ತಿಲ್ಲ ಎತ್ತುಗಳು ಏನು ಗೊತ್ತು?
ಹಂಗಿದ್ರೇನು ಸೈಡ್ಗೆ ಹೋಗಿ ನಿಂತ್ಕೊಳ್ಳಿ.
ಓ, ನಾನು ಕೇಳ್ತಾ ಇದ್ದೀನಿ, ಕಂಬ್ಕೊಂಡು ಮಾತಾಡುವ.
ಬೇಡ ಬೇಡ.
ಸರ್, ಇನ್ನೇನು ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲಿ ನಾಲ್ಕು ದಿನ ಇದೆ. ಯಾರು ಗೆಲ್ಲಬೇಕು ಸರ್ ನಿಮ್ಗೆ?
ವರ್ತೂರ್ ಸಂತೋಷ ಗೆಲ್ಬೇಕು ಸರ್.
ಏನಕ್ಕೆ ಗೆಲ್ಲಬೇಕು ಸರ್?
ಅವ್ರು ಹಳ್ಳಿಕಾರವರು, ಹಳ್ಳಿಕಾರ್ ತಳಿ ಉಳಿಸ್ಬೇಕಂತ ವೇದಿಕೆ ಮೇಲೆ ಹೋಗಿ ಹೇಳ್ಬಿಟ್ಟು ನಾನೇನ ಗೆದ್ದು ಬಂದರೆ ಹಳ್ಳಿಕಾರ್ ಇದು ರೈಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ರೈಸ್ ಮಾಡ್ತೀನಿ
ಅವ್ರು ಗೆದ್ರು ಮಾಡ್ತಾರೆ, ಗೆಲ್ಲಿಲ್ಲ ಅಂದ್ರೂ ಮಾಡ್ತಾರೆ.
ಅಂತ.
ಇವ್ರನ್ನೂ ಹಿಡಿಯಪ್ಪ, ಕಾಣಿಸ್ತಾವ್ರಪ್ಪ.
ನಮ್ಮ ಪ್ರಕಾರ ಗೆದ್ದೇ ಗೆಲ್ಲಬೇಕು. ಗೆಲ್ ಕರ್ನಾಟಕ
ಗೆದ್ದೆ ಗೆಲ್ಬೇಕು ನಮ್ಮಂತ ರೇಸ್ ಮಾಡೋ ಮಾಡೋರಿಗೆ.
ಬಿಡ ಬಿಡ, ಅವ್ರು ಮಾತಾಡ್ತಾರೆ.
ಕರ್ನಾಟಕ ಜನತೆಗೆ ನಾನು ಮನವಿ ಮಾಡ್ಕೊಳ್ಳೋದು ಒಂದೇ, ಎಲ್ಲರೂ ವೋಟ್ ಮಾಡಿ.
ಬೆಂಗಳೂರು ರೇಸಲ್ಲಿ ಫಸ್ಟ್ ಪ್ರಪ್ರಥಮ ಬಾರಿಗೆ ನಮ್ಮ ವರ್ತೂರ್ ಸಂತೋಷರು ರೇಸ್ ಮಾಡಿ ಇತಿಹಾಸ ಸೃಷ್ಟಿ ಮಾಡಿದ್ರು. ಅವರು ಯಾವುದೇ ಕಾರಣಕ್ಕೂ ಸೋಲ್ಬಾರ್ದು ಅನ್ನೋದು ನಮ್ಮ ಆಸೆ. ಎಲ್ಲಾರು ವೋಟ್ ಕೊಟ್ಟು ನಮ್ಮ ಹಳ್ಳಿಕಾರ್ ಜೈ ಅಂತೇಳಿ ಹಳ್ಳಿಕಾರ್ಗೆ ಸಪೋರ್ಟ್ ಮಾಡ್ರಿ ಎಲ್ಲಾರು. ಇದ್ರ ಪರವಾಗಿ ನಾನು ನೂರು ಜನ ಕೇಳ್ತೀನಿ. ನಾನು ಇಂಡಿಗನಾಳ ಚೆನ್ನಪ್ಪನವ್ರ ಕೇಶವ ಅಂತೇಳಿ ಎಲ್ಲಾರು ಹಳ್ಳಿಕಾರ್ಗೆ ಸಪೋರ್ಟ್ ಮಾಡ್ಬೇಕು ಅನ್ನೋದು ನನ್ನ ಉದ್ದೇಶ. ಜೈ ಹಳ್ಳಿಕಾರ್,
ಏನ್ ಸರ್ ಕೇಳ್ತಾ ಇದ್ದೀರಾ
ಜೈ
ಸರ್? ಏನಕ್ಕೆ ಗೆಲ್ಬೇಕು ಸರ್ ಅವರು?
ಅಣ್ಣ. ನಮ್ಮ ರೈತರು ಅನ್ನೋದ್ರಾಗ ಎತ್ತಿದ ಕೈ ಅವರು. ರೈತರು ರೈತರು ರೈತರಂಗೆ ಇರಂಗಿಲ್ಲ, ಅಫಿಷಿಯಲ್ಲು ಆಗ್ಬೋದು ರೈತರು ಆಗ್ಬೋದು ಅಂತೇಳಿ ಅವ್ರು ಒಂದು ಉದಾಹರಣೆ. ನಮ್ಮ ರೈತರಿಗೆ ಒಂದು ಉದಾಹರಣೆ ಅವರು. ಅದ್ರಕ್ಕ ರೈತರು ಎಲ್ಲಾರು ಅವ್ರಿಗೆ ಸಪೋರ್ಟ್ ಮಾಡಿ ನಮ್ಮ ಹಳ್ಳಿಕಾರನ್ನ ಗೆಲ್ಸ್ಬೇಕು ಅನ್ನೋದು ಒಂದು ಖುಷಿ ನಮ್ಗೆ. ಅದೇ ಮನೋಭಾವ ಇದ್ದು ನಾವು ಇವಾಗ ಮಾತಾಡ್ಬೇಕಂತ ಇದ್ದೀವಿ. ಎಲ್ಲರೂ ಹಳ್ಳಿಕಾರ್ಗೆ ಸಪೋರ್ಟ್ ಮಾಡಿ ವೋಟ್ ಮಾಡ್ಬೇಕು ಅನ್ನೋದು ಒಂದು ಖುಷಿ ನಮ್ಮ ಆಸೆ.
ಸರ್, ಸಂತೋಷ್ ಅವರೇ ಗೆಲ್ಲಬೇಕು. ಯಾಕೆ ಗೆಲ್ಲಬೇಕು ಅಂತಂದರೆ, ಒಬ್ಬ ರೈತನ ಮಗನಾಗಿ ಅವರು ಹೋಗಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಹೆಮ್ಮೆ. ಮತ್ತು ಅವರು ಮಾಡ್ತಿರ್ತಕ್ಕಂಥ, ಅವರು ಅಲ್ಲಿ ಬಿಗ್ ಬಾಸಲ್ಲಿ ನಡೀತಿರ್ತಕ್ಕಂಥ ಒಂದು ಘಟನೆಯಲ್ಲಿ ನೋಡಿದ್ರೆ, ಸಿಂಗ್ಲರಾಗಿ ಬಿಟ್ಟು ಅಣ್ಣ ಅನ್ನೋ ಒಂದು ಮಾತು ಮಾತಾಡ್ತಾರಲ್ಲ, ರೈತನ ಪರವಾಗಿ ಮಾತಾಡ್ತಾರಲ್ಲ, ಅನ್ನೋದು ನನಗೆ ತುಂಬ ಸಂತೋಷ ಆಗುತ್ತೆ. ಹಾಗೂ ಅವ್ರಿಗೆಲ್ಲರಿಗೂ ಹೆಚ್ಚಿನ ಮತಗಳು ಕೊಟ್ಟು ಬಿಗ್ ಬಾಸಲ್ಲಿ ಅಖಂಡ ರೀತಿಯಲ್ಲಿ ಜೈಗಳಿಸಬೇಕಾಗಿ ನಮ್ಮಲ್ಲಿ ಆಸೆ ಇದೆ ಅಂತ ನಾನು.
ಸರ್, ಏನಕ್ಕೆ ಗೆಲ್ಲಬೇಕು ಸರ್ ಅವರು?
ಅವ್ರು ಗೆಲ್ಲಬೇಕಂತಂದರೆ ಅವರದೇ ರಿಯಾಲಿಟಿ ಶೋನಲ್ಲಿ ಒಂದು ಹಳ್ಳಿ ಹಳ್ಳಿ ಬಗ್ಗೆ ಅವ್ರು ಮಾತಾಡ್ತಿರೋದು ನೋಡ್ತಿದ್ರೆ ನಮ್ಗೆ ಸ್ಫೂರ್ತಿ ಆಗುತ್ತೆ. ಅದು ನಮಗೆ ಗೆಲ್ಲಬೇಕು ಅಂತ ತುಂಬ ಆಸೆ ಇದೆ ಸರ್. ದಯವಿಟ್ಟು.
ಸರ್, ಜಾತ್ರೆ ಯಾವುದು ಸರ್ ಇದು?
ಸಪ್ಪಲಮ್ಮ ಜಾತ್ರೆ.
ಸಪ್ಲಮ್ಮನ ಜಾತ್ರೆ. ಏನು ಸರ್ ವಿಶೇಷತೆ?
ಅಯ್ಯೋ, ನಾವು ಹಿಂಗೆ ಬಂದಿದೆ ಎತ್ತುಗಳು ಹೊಡ್ಕೊಂಡು,
ಹಾಂ
ನಮ್ಮ ಎತ್ತುಗಳು ನಾವು ಖುಷಿ.
ಹಾಂ ಸರ್, ಬಿಗ್ ಬಾಸ್ ನೋಡ್ತೀರಾ?
ಹ್ಞೂ ಇದೆ ಸ್ವಾಮಿ, ನಮ್ಗೆ ಆ ಕೆಪಾಸಿಟಿ ಇಲ್ಲ. ಹ್ಞೂ.
ಸಂತೋಷ್ ಅವ್ರು ಗೆಲ್ತಾರಾ?
ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಸರ್.
ಏನಕ್ಕೆ ಗೆಲ್ಬೇಕು ಸರ್?
ಸರ್, ಅವ್ರು ರೈತರು, ಒಂದು ಹಳ್ಳಿಕಾರ ಬಗ್ಗೆ ಹೋಗಾರೆ, ರೈತರಿಂದ ಹೋಗಿದ್ದಾರೆ. ಅವ್ರು ಗೆದ್ದರೆ ನಮ್ಮ ಇಡೀ ಕರ್ನಾಟಕದಲ್ಲಿರೋ ರೈತರೆಲ್ಲ ಗೆದ್ದಂಗೆ ಅಂತ ಭಾವಿಸ್ತೀವಿ ನಾವು ಸರ್. ಒಳ್ಳೆ ಹುಡುಗರು ಅವರು, ಒಳ್ಳೆ ಯೂತು, ನಮ್ಮ ಭಾರಿ ಅಭಿಮಾನ ಇದೆ ಅವರು, ನಮ್ಮ ಅವ್ರ ಅಭಿಮಾನಿಗಳು ನಾವು.
ಬಿಗ್ ಬಾಸಲ್ಲಿ ಯಾರೋ ಅವರು ಈ ಬಗ್ಗೆ ಇವ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ದಾರೆ. ಅವ್ರು ಮಾತ್ರ ಎತ್ತುಗಳು ನೋಡಬೇಕು, ಹಳ್ಳಿಕಾರ್ ಕರೆಸಿ ಡ್ರೋನ್ ಬಂದಾಗ ಹಳ್ಳಿಕಾರ್ ಬರಬೇಕು ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಅಂತ ಒಂದು ಇದು ಮಾಡಿದ ನಮಗೆಲ್ಲ ಒಂಥರ ಹೆಮ್ಮೆ. ಇವತ್ತು ನಾವು ದನ ಸಾಕಬೇಕಂದ್ರೆ ಒಂಥರ ಖುಷಿ ಆಗ್ತೈತೆ ಅವ್ರ ಮಾತುಗಳು ಕೇಳ್ತಾ ಇದ್ರೆ. ಹೌದು ಸರ್, ಅದಕ್ಕೆ ಅವ್ರು ಗೆಲ್ಲೇಬೇಕು
ನಮ್ಮ ರೈತರ ಸಂಘಕ್ಕೆ ಅಧ್ಯಕ್ಷರಾಗಿ ಇದ್ದಾರೆ. ಎಲ್ಲೋದ್ರೂ ಅವರು ಏನೋ ಒಂದು ಫಂಕ್ಷನ್ ಆಗಲಿ ಒಂದು ಇದಾಗಲಿ ಎಲ್ಲೋದ್ರೂ ಅವರು ಅಟೆಂಡ್ ಆಗ್ತಾರೆ. ಹಳ್ಳಿಕರ ಬಗ್ಗೆ ಅವರು ತಿಳುವಳಿಕೆ ಎಲ್ಲ ಹೇಳಿ ಅದನ್ನು ಉಳಿಸ್ಬೇಕು. ಈ ಅವರು ಅವತ್ತು ಇವು ನಮ್ಮ ಸಪ್ಲಮ್ ಜಾತ್ರೆ ಮುಂಚೆ ಹೋದ ವರ್ಷ ನಡೆಯೋಕ್ಕೆ ಬಿಟ್ಟಿಲ್ಲ.
ಯಜಮಾನ್,
ಅವರೇ ಓಡಾಡಿ ಡಿ ಸಿ ಅವ್ರ ಹತ್ರ ಪರ್ಮಿಷನ್ ತೊಗೊಂಬಿಟ್ಟು ನಾವು ರೈತರು ನಮ್ಗೆ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಹೋರಾಟ ಮಾಡಿ ಜಾತ್ರೆ ಕಟ್ಟಿಸಿದ್ರು.
ಮೂರು ವರ್ಷನೂ ಧರಣಿ ಮಾಡಿ ಜಾತ್ರೆ ಕಟ್ಟಿಸಿದ್ರು.
ಹಾಂ, ಜಾತ್ರೆ ಕಟ್ಟಲೇಬೇಕು, ನಮ್ಗೆ ಐದು ದಿವಸ ಅನುಮತಿ ಬೇಕು ಅಂತ ನಮ್ಮ ಜಿಲ್ಲಾಧಿಕಾರಿಗಳ ಅನುಮತಿ ತೊಗೊಂಬಂದು ನಮ್ಗೆ ಜಾತ್ರೆ ಕೊಟ್ಟು ನಮಗೆಲ್ಲ ಇಲ್ಲಿ ಸ್ಥಳಾವಕಾಶ ನೀಡಿದ್ರು. ಈಗ ಎಲ್ಲರೂ ಜಾತ್ರೆ ಇದು ಅದು ಬೇಡ, ನಮ್ಮ ಕರುಗಳು ಬೇಡ, ಎಲ್ಲ ಮನೆ ಮಟ್ಟಗಳಿದ್ದಾರೆ. ಆದರೂ ನಾವು ನಾವು ತಂದೆ ಕಾಲದಿಂದ ರೈತರಾಗಿ ನಾವು ದುಡ್ದಿದ್ದೀವಿ. ಈಗೂ ನಮ್ಮ ಮನೆ ಮಕ್ಕಳು ದನ ಕರುಗಳು ಕೊಟ್ಟು ಅದನ್ನು ಉಳಿಸ್ಬೇಕು ಅಂತ ನಾವು ಪ್ರಯತ್ನ ಮಾಡ್ತೀವಿ.
ಈಗ ಜಾತ್ರೆಯಲ್ಲಿ ಅವ್ರು ಇಲ್ಲ, ಎಷ್ಟು ಮಿಸ್ ಮಾಡ್ಕೋತಾ ಇದ್ದೀರಾ?
ಹ್ಞೂ ನಾವು ಅದೇ ನೋಡ್ತಾ ಇದ್ದೀವಿ, ಇಲ್ಲೇ ಅವ್ರ ಎದುರುಗಡೆನೇ ಇದ್ದಿದ್ದು. ನಾವು ಅವ್ರು ಬಂದಿದ್ರೆ ಎಷ್ಟು ಖುಷಿ ಆಗೋದು ನಮಗೆ, ಎಷ್ಟು ಜನ ಸೇರೋರು, ಎಷ್ಟು ಅಲ್ಲಿ ಬೆಂಬಲನೇ, ಸಾವಿರಾರು ಜನ ಬಂದು ಮಾತಾಡ್ಸೋರು, ಆ ಸಾವಿರಾರು ಜನಕ್ಕೆ ಊಟ ಬಡಿಸೋರು, ಹತ್ತಿಪ್ಪತ್ತು ಜನ ದನಗಳು ಕಟ್ಟೋರು ಅಂತ ನಮಗೊಂಥರ ಫೀಲಿಂಗ್ ಆಗ್ತಾಯಿದೆ.
ಅಷ್ಟು ಪ್ರೋತ್ಸಾಹ ಇಷ್ಟ ಇತ್ತು ಅವನಿಂದನೇ.
ನಮ್ಗೆ ಯಾರೋ ಹೇಳಿದ್ರು ಹದಿನೆಂಟನೇ ತಾರೀಕು ಬಿಡುಗಡೆ ಆಗ್ತಾರೆ ಅಂತ, ನಾವು ನೋಡಿದ್ವಿ, ಇನ್ನೂ ಆಗಿಲ್ಲ ಅಂತ ಹೇಳಿದ್ರು.
ಭಾರಿ ಸಂತೋಷ.
ನಮಗೊಂಥರ ದುಃಖ ಆಯಿತು. ಓ ಗೆಲ್ಲಿ ಗೆದ್ಕೊಂಡು ಬಂದೇ ಬರ್ತಾರೆ ನಮಗೆಲ್ಲ.
ಹಂಡ್ರೆಡ್ ಪರ್ಸೆಂಟ್
ಅಲ್ಗೂ ಅವ್ರು ಭಾನುವಾರ ಬಂದರು, ಭಾನುವಾರ ಕಮಿಟಿಯನ್ನು ಮಾಡ್ಕೊಂಡಿದ್ದಾರೆ ಅಂತ ಇಲ್ಲಿ, ಅದಕ್ಕೆ ಅಟೆಂಡ್ ಆಗುತ್ತೆ.
ಅಲ್ಲಿ ಕರ್ಸೇ ಕರೆಸ್ತೀರಿ
ಕ ಅಟೆಂಡ್ ಆಗಿ ಸರ್ ಇದು ಈ ಸದ್ಯಕ್ಕೆ ಒಂದು ಅರ್ಧ ಭಾಗ ಎದ್ದೋಗ್ಬಿಡ್ತು.
ಇನ್ನ ಎಷ್ಟು ದಿವಸ ಇರುತ್ತೆ ಸಪ್ಲಮ್ಮನ ಜಾತ್ರೆ?
ಇನ್ನು ಈ ಪೆಂಡಲ್ ಹಾಕಿನೋರು ದೊಡ್ಡ ದೊಡ್ಡ ದನ ಇರೋರೆಲ್ಲ ಕಮಿಟಿಗೆ ಇದ್ದೇ ಇರ್ತಾರೆ. ಕಮಿಟಿಯನ್ನು ಭಾನುವಾರ ಅಂತ ನೇಮಕ ಮಾಡಿದ್ದಾರೆ.
ರಾರ.
ಅಷ್ಟರೊಳಗೆ ಅವರು ಬಂದರೆ ಇದಕ್ಕೆ ಭಾಗವಹಿಸ್ತಾರೆ. ಭಾಗವಹಿಸಿ ಅವ್ರಿಗೂ ನಮ್ಗೆ ಸಂತೋಷ.
ಅವ್ರು ಬರೋ ತನಕ ನಿಮ್ದು ಸಪ್ಲಮ್ಮನ ಜಾತ್ರೆ ನಡೀತದೆ.
ಹೌದೌದು,
ಹೌದು, ಬರ್
ಅವ್ರು ಬರ್ ಬಂದೇ ಬರಬೇಕು ಅಂತ ನಿಮ್ಮ ಆರೈಕೆ.
ಹೌದು ಸರ್, ಹೌದು. ಎದ್ದು ಇದಕ್ಕೆ ಬರಲಿ, ನಮಗೂ ಅಲ್ಲಿ ಏನು ವಿಷಯಗಳು ನಡೀತು ಎಲ್ಲ ನಮಗೆ ನಮ್ಗೆ ನಮ್ಮ ಹತ್ರ ಅವರು ಒಂದು ಸಭೆ ನಡೆಸಿ ನಮಗೆ ತಿಳುವಳಿಕೆ ನೀಡಲಿ ಅಂತ ನಾನು ಭಾವಿಸ್ತೀನಿ.
ಹಾಂ,
ಏನೇನು ನಡೀತು, ಯಾವ ಥರ ಇಷ್ಟು ಇಷ್ಟು ದಿನ ಯಾವ ಥರ ಕಾಲ ಕಳ್ಕೊಂಡ್ರು ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ನೀಡಿದ್ರೆ ನಮಗೂ ಒಂಥರ ಖುಷಿ. ಅವರು ನಮ್ಮನ್ನೇ ವಿಚಾರಣೆ ಮಾಡ್ತಾರೆ, ಏನು ಎತ್ತಪ್ಪ ನಮ್ಗೆ ನಾವು ನಮಗೆ ಬೇಜಾರಾಯಿತು, ನಾವು ತಿಳ್ಕೊಳಕ್ಕೆ ತಿಳ್ಕೊತಾ ಇದ್ದೀವಿ ನಿಮ್ಮ ಬಗ್ಗೆ ಅಂತ ನಾವು ಅವ್ರ ಹತ್ರ ನಾವು ಮಾತಾಡೋಕೆ ನಾವು ಸಿದ್ಧ sir.
ಸರಿ Sir, okay.
Sir, ಹೋದ
Okay, thank you.
ಸರ್.
ಕಳೆದ ವರ್ಷ ಕಳೆದ ಕಳೆದ ವರ್ಷ ಜಾತ್ರೆನೇ ಸೇರ್ಗುಡ್ದು ಕೊರೋನಾ ಟೈಮ್ ಅಂತೇಳಿ ಬಿಟ್ಬಿಟ್ಟಿದ್ರು. ಆ ವ ಇದು ಜಿಲ್ಲಾಧಿಕಾರಿಯಿಂದ ಆದೇಶ ತಂದು ಧರಣಿ ಮಾಡಿ ಅದೊಂದು ಬ ಬ ಟ್ರಸ್ಟ್ನಿಂದ ಕಮಿಟಿ ಮಾಡಿ ಗೋಲ್ಡು ಈ ಇದುವರೆಗೂ ಈ ಜಾತ್ರೆ ಹುಟ್ಟಿದಾಗಿಂದ ಕೊಟ್ಟಿರಲಿಲ್ಲ ಚಿನ್ನ.
ಭರತ್ ಭರತ್ ಗೌಡ ಚಾರಿಟೇಬಲ್ ಟ್ರಸ್ಟಿಂದ ಮಾಡಿದ್ರು ಕಮಿಟಿ ಅವ್ರ ಮುಖಾಂತರ.
ಕಮಿಟಿ ಅವ್ರಿಂದ ಇವಾಗ ಚಿನ್ನ ಕೊಟ್ಟಿದ್ದರು, ಎರಡೆರಡು ಗ್ರಾಮು ಒಂದೊಂದು ಓರಿಕೆ ಪ್ರೈಸು. ಇಡೀ ಇತಿಹಾಸನಾಗ ನಮ್ಮ ಸಪ್ಲಮ್ ಜಾತ್ರೆಯಲ್ಲಿ ಚಿನ್ನ ಕೊಟ್ಟಿದ್ದಿಲ್ಲ. ಆ ಹುಡುಗನಿಂದ, ಹಳ್ಳಿಕಾರ ಹುಡುಗನಿಂದ ಚಿನ್ನ ಕೊಟ್ಟರು.
ದಯವಿಟ್ಟು ಇಡೀ ಕರ್ನಾಟಕ ಜನ ಕೇಳ್ಕೊಳ್ಳೋದು ಏನಂದರೆ, ಇವತ್ತು ರೈತರು ಉಳಿಬೇಕಂದ್ರೆ ರೈತರ ಮಗ ಉಳಿಬೇಕಂದ್ರೆ ರೈತರು ಬೆಳಿಬೇಕಂದ್ರೆ ದಯವಿಟ್ಟು ಎಲ್ಲರೂ ಹೊರತು ಸಂತೋಷ್ ವೋಟ್ ಮಾಡಿ, ಸಪೋರ್ಟ್ ಮಾಡಿ, ಗೆಲ್ಲಿಸಿ ಇಂದ ನಾನು ಇನ್ನ ಕೇಳ್ಕೊತಾ ಇದ್ದೀನಿ. ಇಡೀ ರೈತರ ಪರವಾಗಿ ಕೇಳ್ಕೊತಾ ಇದ್ದೀನಿ ನಾನು.